ಕೇಂದ್ರ ಸರ್ಕಾರದ ಮೇಲೆ ಕಾಂಗ್ರೆಸ್ ಸುಳ್ಳು ಆರೋಪವನ್ನ ಮಾಡಿಕೊಂಡು ಬರುತ್ತಿದೆ. ಅಲ್ಲದೆ ಭ್ರಷ್ಟ ಕಾಂಗ್ರೆಸ್ ಪಕ್ಷ ದೇಶದ ಎರಡನೇ ನಾಗರಿಕ ಪ್ರಜೆ ಎಂಬ ಗೌರವವನ್ನ ಮರೆ ಉಪರಾಷ್ಟ್ರಪತಿಗಳನ್ನ ಅವಮಾನಿಸಿದ್ದಾರೆ ಎಂದು ಆರೋಪಿಸಿ ಚಿಕ್ಕಮಗಳೂರು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸಂಸತ್ತಿನ ಮೇಲೆ ನಡೆದ ದಾಳಿಯನ್ನ ಬಿಜೆಪಿಯು ಕೂಡ ಖಂಡಿಸುತ್ತಿದೆ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು. ಆದರೆ ಭ್ರಷ್ಟ ಕಾಂಗ್ರೆಸ್ ಪಕ್ಷ ಈ ವಿಚಾರವನ್ನ ಮುಂದಿಟ್ಟುಕೊಂಡು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರನ್ನ ಅವಮಾನ ಮಾಡಿರುವುದು ಖಂಡನೀಯ. ಅದನ್ನ ಭಾರತೀಯ ಜನತಾ ಪಾರ್ಟಿ ವಿರೋಧಿಸುತ್ತದೆ ಎಂದು ಆರೋಪಿಸಿದರು.
ಉಪರಾಷ್ಟ್ರಪತಿ ಸಂವಿಧಾನಾತ್ಮಕವಾಗಿ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಈ ರಾಷ್ಟ್ರದ ಎರಡನೆಯ ದೊಡ್ಡ ಪ್ರಜೆ. ಬಂಧುಗಳೇ, ಕಾಂಗ್ರೆಸ್ನವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನವರು ಸಂವಿಧಾನ, ಅಂಬೇಡ್ಕರ್ ಇದ್ರ ಬಗ್ಗೆ ಹೆಚ್ಚು ಮಾತಾಡ್ತಾರೆ. ಈಗ ಮಾಡಿರೋದೇನವರು ಸಂವಿಧಾನಾತ್ಮಕವಾಗಿ ಆಯ್ಕೆಯಾಗಿರ್ತಕ್ಕಂಥ ಉಪರಾಷ್ಟ್ರಪತಿಗೆ, ರಾಜ್ಯಸಭಾ ಅಧ್ಯಕ್ಷರಿಗೆ ಅವರು ದೊಡ್ಡ ಅಪಮಾನ ಮಾಡುವ ಮೂಲಕ ಇಡೀ ಸಂವಿಧಾನ ಮತ್ತು ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಇಡೀ ದೇಶದ ಜನರು ತಲೆ ತಗ್ಗಿಸುವಂತಾಗಿದೆ. ಬಂಧುಗಳೇ, ಇದರ ಅರ್ಥ ಏನು ಅಂತ ಹೇಳಿದರೆ, ಕಾಂಗ್ರೆಸ್ ಈಗಾಗಲೇ ಈ ದೇಶದಲ್ಲಿ ಒಂದೊಂದಾಗಿ ನಾಶ ಹೊಂದುತ್ತಾ ಇದೆ. ಅದರ ಪ್ರತೀಕವಾಗಿ ಇವರು ಮಾಡ್ತಿರ್ತಕ್ಕಂಥ ಪ್ರತಿಭಟನೆ ಮತ್ತು ಅಣುಕು ಪ್ರದರ್ಶನದ ಮೂಲಕ ಉಪರಾಷ್ಟ್ರಪತಿಯವರಿಗೆ ಗೌರವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಅಪಮಾನಿಸಿರುವುದು ಈ ದೇಶದ ಜನರು ತಲೆ ತಗ್ಗಿಸುವಂಥ ಸಂಗತಿಯಾಗಿದ್ದು, ಮುಂದೊಂದು ದಿನ ಕಾಂಗ್ರೆಸ್ ಅದಕ್ಕೆ ದೊಡ್ಡ ಬೆಲೆಯನ್ನು ತೆರಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಉಪರಾಷ್ಟ್ರಪತಿಗಳ ಮೇಲೆ ಆದಂಥ ಅಗೌರವ ಪ್ರಕರಣವನ್ನು ಖಂಡಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿದೆ. ಆ ಕರೆ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಮಗಳೂರಲ್ಲಿ ನಾವು ಪ್ರತಿಭಟನೆಯನ್ನ ಆಯೋಜಿಸಿದ್ದೇವೆ. ಕಾಂಗ್ರೆಸ್ಸಿಗರು ಈ ಪಂಚರಾಜ್ಯದ ಚುನಾವಣೆಯ ಸೋಲಿನಿಂದ ಹತಾಶೆಗೊಂಡು ಮತ್ತು ತಮ್ಮ ಸಂಸದನ ಕೋಟಿ ಕೋಟಿ ಹಗರಣವನ್ನು ಮರೆಮಾಚುವ ನಿಟ್ಟಿನಲ್ಲಿ ಈ ಒಂದು ಪ್ರಕರಣವನ್ನು ಮುನ್ನೆಲೆಗೆ ತಂದಿದೆ. ಇವತ್ತು ಸಂಸತ್ ಭವನದ ಮೇಲೆ ಆದಂಥ ದಾಳಿಯನ್ನು ನಾವು ಭಾರತೀಯ ಜನತಾ ಪಾರ್ಟಿ ಕಟುವಾಗಿ ಖಂಡಿಸ್ತೇವೆ. ಹಾಗೆ ಇದಕ್ಕೆ ಒಂದು ತನಿಖಾ ತಂಡವನ್ನು ರಚಿಸಿದ್ದೇವೆ. ಆದರೆ ಇದೇ ವಿಚಾರ ನಾವು ಇಟ್ಟುಕೊಂಡು ಇವತ್ತು ಸಂಸತ್ನಲ್ಲಿ ಗದ್ದಲ ಎಬ್ಬಿಸಿ ಚರ್ಚೆಗೆ ಅವಕಾಶ ಮಾಡಿಕೊಡ್ದಲೆ ಏಕಪಕ್ಷೀಯವಾಗಿ ನಡ್ಕೊಳ್ತಿರುವಂಥದ್ದು ನಾವನ್ನ ಖಂಡಿಸ್ತೇವೆ. ಈ ಹಿಂದೆ ಈ ದೇಶದ ಗೌರವಾನ್ವಿತ ರಾಷ್ಟ್ರಪತಿ ಅವರನ್ನ ಕಾಂಗ್ರೆಸ್ ಸಂಸದರು ಅವಮಾನ ಮಾಡಿದ್ರು. ಇವತ್ತು ಉಪರಾಷ್ಟ್ರಪತಿಗಳನ್ನ ಅವಮಾನ ಮಾಡಿದ್ದಾರೆ. ಇವರ ಈ ದೇಶದಲ್ಲಿ ಕಾಂಗ್ರೆಸ್ಸಿಗರು ಒಂದು ದಲಿತ ವಿರೋಧಿ, ಒಬ್ಬ ರೈತ ವಿರೋಧಿ ಹಾಗೂ ಒಬ್ಬ ಹಿಂದುಳಿದ ವಿರೋಧಿಗಳು. ಯಾವತ್ತೂ ಇವರು ಈ ಉನ್ನತ ಸ್ಥಾನದಲ್ಲಿರುವಂಥ ಈ ವರ್ಗದ ಜನರನ್ನ ಯಾರನ್ನೂ ಇವರು ಸಹಿಸಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅವರನ್ನ ವಿರೋಧ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿನ ಲಘು ಬಲವಾಗಿ ಖಂಡನೆ ಮಾಡುತ್ತೆ. ಮುಂದಿನ ಚುನಾವಣೆಯಲ್ಲಿ ಎಲ್ಲಕ್ಕೂ ರಾಷ್ಟ್ರ, ಈ ದೇಶದ ಜನ ಉತ್ತರ ನೀಡಲಿದ್ದಾರೆ ಎಂಬ ಒಂದು ಆಶಯನ ವ್ಯಕ್ತಪಡಿಸ್ತಾ, ಏನು ಈ ದೇಶದ ಕಾಂಗ್ರೆಸ್ನ ಪ್ರಧಾನಿ ಎಂದು ಬಿಂಬಿತವಾಗಿರುವಂಥ ರಾಹುಲ್ ಗಾಂಧಿ ದೇಶದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾತ್ರ ಅವ್ರ ಪ್ರಧಾನಿ ಅಭ್ಯರ್ಥಿ. ಆದರೆ ದೇಶದ ಜನಕ್ಕೆ ಒಬ್ಬ ಪಪ್ಪು, ಒಬ್ಬ ಜೋಕರ್. ಆ ಜೋಕರ್ ಇವತ್ತು ಇಂಥ ಒಂದು ಸಂಸದರು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಅಣಕು ಮಾಡುವನ್ನ ವಿಡಿಯೋ ಮಾಡಿ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕೊಂತಾರೆ ಅಂದ್ರೆ ಅವರ ಪ್ರಭುತ್ವತೆಯನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಒಮ್ಮೆ ಯೋಚನೆ ಮಾಡಬೇಕು. ನಿಮಗೆ ಸ್ವತಂತ್ರದ ಹೋರಾಟದ ಇತಿಹಾಸ ಇದೆ ಅಂತ ನೀವೇನು ಹೇಳ್ಕೊಂತೀರಾ? ಇಂಥ ಒಬ್ಬ ಮೂರ್ಖನ ಪ್ರಧಾನಮಂತ್ರಿ ಮಾಡೋದು ಹೊರಟಿದಾರಲ್ಲ, ನೀವು ಒಮ್ಮೆ ಯೋಚನೆ ಮಾಡಬೇಕು, ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಂತ ಈ ಮೂಲಕ ನಾನು ಆಗ್ರಹವನ್ನ ಮಾಡ್ತೇನೆ.
ಸಂಸದರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿಗೆ ಭಾರತ್ ಮಾತಾ ಕಿ ಜಿಂದಾಬಾದ್, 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 ಭಾರತ್ ಮಾತಾ ಕಿ.
Suddi 18 ಸದಾ ನಿಮ್ಮೊಂದಿಗೆ.